ಅಂಡ್ ಇವತ್ತು ಫೈರ್ ಪ್ಲೈ ಅನೌನ್ಸ್ ಮಾಡಿದ್ದಾರೆ. All the best Nivedita madam ಅವ್ರಿಗೆ ಹಾಗೆ ಎಂಟೈರ್ ಟೀಮ್ಗೆ.
ಸರ್, ಇದು ಶಿವಣ್ಣಂಗೆ ಇಲ್ಲಿದ್ದೀನಿ. ಸರ್, ಪ್ರೀಕ್ವಲ್ಸ್ ಮತ್ತೆ ಸೀಕ್ವಲ್ಸ್ ಅಪರೂಪಕ್ಕೆ ಬರ್ತಾ ಇತ್ತು ನಿಜ, ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಟ್ರೆಂಡ್ ಜಾಸ್ತಿ ಆಗಿರೋದು. ಜನರಲ್ ಆಗಿ ನಿಮ್ಮ ಒಪಿನಿಯನ್ ಏನು ಅಂತ? ಏನಕ್ಕೆ
ಅದು ಯಾ ಯಾ ಯಾ
bhairathi ranagal ಜೊತೆಗೆ ಇನ್ಸ್ಪೆಕ್ಟರ್ ವಿಕ್ರಮ್ ರಿಟರ್ನ್ಸ್ ಈ ಸಿನಿಮಾ ಕೂಡ ಬರ್ತಿದೆಯಲ್ಲ.
ಸಮ್ ಪಾತ್ರ ಯಾವತ್ತೂ ಮರೆಯಲ್ಲ ಅದು. ಸೊ ಮರಿದರ ಪಾತ್ರನ ಅದು ಕರೆಕ್ಟಾಗಿ ಬಂದಾಗ ಚೆನ್ನಾಗಿರುತ್ತೆ. That is not a sequel. Inspector Vikram Returns is not a sequel. He returns ಅಷ್ಟೇ. Where was he, where is he, why has he come back ಅನ್ನೋದು ಅದು ಆ ಕತೆ ಮೇಲೆ ಹೋಗುತ್ತೆ. ಬಟ್ bhairathi ranagal ಬಂದ್ಬಿಟ್ಟು ಮಫ್ತಿ ಮಾಡಿದ್ದು, ಇವನು bhairathi ranagal ಹೆಂಗಾದ, ಫಾರ್ what ಅಂದ್ರೆ ಅಷ್ಟು ಪವರ್ಫುಲ್, ಅಷ್ಟು ಕ್ಯಾರೆಕ್ಟರ್ ಅಷ್ಟು ಪವರ್ಫುಲ್ ಆಗಿರೋದಕ್ಕೆ ಏನು ರೀಸನ್? ಬಟ್ ಅದು ಕರೆಕ್ಟಾಗಿ ಕನ್ವಿನ್ಸ್ ಆದರೆ ಮಾಡ್ಬೋದು. ಈ ಪ್ರೀಕ್ವೆಲ್ ಸೀಕ್ವೆಲ್ ಇವಾಗ ಪ್ರೀಕ್ವೆಲ್ ಮಾಡ್ತಾ ಇದ್ದೀವಿ, ಇದು ಸೀಕ್ವೆಲ್ ಬರುತ್ತೆ. Mufti, Bhairathi Ranagal, then again we are doing the sequel of Bhairathi Ranagal. ಏನಾಗ್ತೆ ಅದು ತಿರ್ಗಾ ಕಂಟಿನ್ಯೂ ಆಗುತ್ತೆ, ಅದನ್ನು ಮಾಡ್ತಾ ಇದೀವಿ ನಾವು, ಅದನ್ನು ಬಿಡ್ತಾ ಇಲ್ಲ. ಯಾಕಂದರೆ ನರ್ತನ ಬಿಡಲ್ಲ ಇನ್ನು, ಯಾಕಂದರೆ ಚೆನ್ನಾಗಿದೆ. ಯಾಕಂದರೆ there lot of content in that. ಯಾಕಂದರೆ ಈ ವಾರ್ ಇದೆಯಲ್ಲ, struggle for saving from whom he justice ಆಗಲಿಲ್ಲ, ಫ್ರಮ್ ಯಾರಿಂದ ಬಂದ, ಯಾರಿಗೋಸ್ಕರ ಬಂದ, ಯಾತಿಗೋಸ್ಕರ ಬಂದ ಅನ್ನೋದು ಒಂದು ಮ್ಯಾಟರ್ಸ್ ಇದೆಯಲ್ಲ. It is you can't stop, it will be going on.
ಇದುವರೆಗಿನ shooting experience ಹೇಗಿದೆ ಶಿವಣ್ಣ? ಏನ್ ಚಾಲೆಂಜಿಂಗ್ ಆಗಿ ಏನಿತ್ತು ಅಂತ?
ತುಂಬ ಅದ್ಭುತವಾಗಿತ್ತು, ಫ್ಯಾಂಟಾಸ್ಟಿಕ್ it was. ಆಮೇಲೆ acting with Rahul Bose, it was a different experience. Again ಅಲ್ಲಿ ಆ ಲವ್ವನ್ನು ಒಂದು ಛಾಯೆನೇ ಇರಲಿಲ್ಲ. ಬಟ್ ಇಲ್ಲಿ ರುಕ್ಮಿಣಿ ವಸಂತ್ ಅವ್ರ ಕ್ಯಾರೆಕ್ಟರ್ ಬಂದಾಗ ಅದು ಬೇರೆ ಥರ ಬದಲಾವಣೆ ಇತ್ತು. Lot of beautiful scenes are there where you can relate. ಅಂದರೆ ವೆರಿ ನ್ಯಾಚುರಲ್, ಅಂದರೆ it is not like a usual love story ಅಂತ ಹೇಳಲ್ಲ, it's beyond that. You can say friends, more than friends, ಆ ಥರ lot of different emotions ಅದೇ. ಆಮೇಲೆ ಛಾಯಾ ಸಿಂಗ್ ಜೊತೆಲಿ ಕ್ಯಾರೆಕ್ಟರ್ ಇರ್ಬೋದು. ಅಂದರೆ ಅಲ್ಲಿ ತೋರಿಸಿದ ಛಾಯಾ ಸಿಂಗು ಇಲ್ಲಿ ತೋರಿಸಿದ ಛಾಯಾ ಸಿಂಗು ಭಾಳ ವ್ಯತ್ಯಾಸ ಇರುತ್ತೆ. I think lot of good experience. ಆಮೇಲೆ ಸೆಟ್ಟು, ನಮ್ಮ ಸೆಟ್ನ ತುಂಬ ಚೆನ್ನಾಗಿ, ಅವ್ರ ಹೆಸರು ಗುಣನ, ಗುಣ ಅಂತ art director, he has put a very beautiful set, ತುಂಬ ಅದ್ಭುತವಾಗಿ ಹಾಕಿದ್ದಾರೆ. ಆ್ಯಂಡ್ ಬಳ್ಳಾರಿ ಶೂಟ್ ಇರ್ಬೋದು, ಡಸ್ಟ್ ಇತ್ತು, ಬಟ್ ಡಸ್ಟ್ ಇದ್ರೂ ಆ ಸಿಚುವೇಶನ್ ಅಂತ ಬಂದಾಗ ನಮ್ಗೆ ಆ ಡಸ್ಟ್ಲ ಫೀಲೇ ಆಗಲಿಲ್ಲ. ಗೋಪಾಲ್ ದೇಶಪಾಂಡೆ ಅಂತ ನಾನು ಫಸ್ಟ್ ಟೈಮ್ ನನ್ನ ಜೊತೆ, ನಂಗೆ ಭಾಳ ಅದ್ಭುತವಾದ ಆ್ಯಕ್ಟ್ರ್ ಅವರು. I think one of the finest actor I think nowadays. ಈ ಕ್ಯಾರೆಕ್ಟರ್ಸ್ ಮಾತ್ರ ಭಾಳ ಅದ್ಭುತವಾಗಿ ಮಾಡ್ತಾರೆ ಅವರು. ಅವ್ರ ಸೈಲೆನ್ಸ್, ಅವ್ರಿಗೂ ಒಂದು ಸೈಲೆನ್ಸ್ ಇದೆ, ಆ್ಯಂಡ್ ಮಿಡಲ್ ಮಿಡಲ್ ಆ ಗ್ಯಾಪ್ಸ್ನ ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡ್ತಾರೆ. ನನಗೆ ಭಾಳ ಇಷ್ಟವಾದ, ಈಗ I wanted to mention that ಅವ್ರ ಜೊತೆಲಿ. ಆ್ಯಂಡ್ ಓವರ್ ಆಲ್ ಎಕ್ಸ್ಪೀರಿಯನ್ಸೇ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನನಗೆ ಆ್ಯಕ್ಚುಲಿ ತುಂಬ ಪೇಷನ್ಸ್ ಕಳ್ಕೊತೀನಿ, ಬಟ್ ಗೀತಾ ಅವ್ರಿಗಂತೂ ಭಾಳ ಪೇಷನ್ಸ್ ಇದೆ ಅದ್ರ ಬಗ್ಗೆ. ಸಪೋರ್ಟ್, ಡೈರೆಕ್ಟರ್ ಸಪೋರ್ಟ್ ಅವರು. ನಾನು ಅಟ್ಲೀಸ್ಟ್ ರೇಗ್ತಾ ಇರ್ತೀನಿ, ಬಟ್ ಅವ್ರಿಗೆ ಸಪೋರ್ಟ್ ಗೀತಾ ಮೇಡಮ್ ಇದ್ದಾರೆ. ಸೊ ಗೀತಾ ಅವ್ರು ಹೇಳಿದ್ಮೇಲೆ ನಾವು ಸುಮ್ಮನೆ ಏನು ಮಾಡೋಕ್ಕ, ಸುಮ್ಮನೆ ಹಂಗೇನೆ. ಓಕೆ.
ನಿಮ್ಮ Zee Kannada News channel ಈಗ ಸನ್ ಡೈರೆಕ್ಟ್ ನಂಬರ್ 292, ಯು ಡಿಜಿಟಲ್ ನಂಬರ್ 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.